ಮೃತ್ಯುಕೂಪ ಕಾಣುತ್ತಿಲ್ಲವೇ ಪುರಸಭೆಗೆ? ಅನಾಹುತ ಆಗುವ ಮೊದಲೇ ಸರಿಪಡಿಸಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಎಂಎಲ್ವಿಸಿಗೆ ಹೋಗುವ ರಸ್ತೆಯಲ್ಲಿ ಸ್ವಲ್ಪ ಮಳೆಯಾದರೆ ಸಾಕು, ಚರಂಡಿ ತುಂಬಿ ರಸ್ತೆ ಹೊರಗಡೆ ಹರಿಯುತ್ತೆ ಚರಂಡಿ ನೀರು. ಅದೇ ಗಟಾರ್ ನೀರಿನಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಶಾಲೆಯಿಂದ ನಡೆದುಕೊಂಡು ಬರುತ್ತಿದ್ದು ಬೀಳುತ್ತಿರುವುದನ್ನ ಸಹ ಒಂದು ತಿಂಗಳ ಹಿಂದೆ ನಿಮ್ಮ Indian twenty four into seven Kannada ಸುದ್ದಿವಾಹಿನಿ ಸುದ್ದಿ ಮಾಡಿತ್ತು. ಇನ್ನಾದರೂ ಕ್ಯಾರೆ ಅನ್ನುತ್ತಿಲ್ಲ ಅಧಿಕಾರಿಗಳು. ಬಿಸಿಲಿನ ಬೇಗೆಯಿಂದ ಸುಸ್ತಾದ ಜನರಿಗೆ ಮಳೆರಾಯ ತಂಪೆರೆದಿದ್ದಾನೆ. ಕೇವಲ ಹತ್ತರಿಂದ ಹದಿನೈದು ನಿಮಿಷ ಭಾರೀ ಮಳೆಯಾಗಿದೆ. ಈ ಮಳೆಯಿಂದ ಹಲವಾರು ಚರಂಡಿಗಳ ನೀರು ರಸ್ತೆ ಮೇಲೆ ಹರಿದು ಬರ್ತಾ ಇದೆ. ಇದರಿಂದ ಸಾರ್ವಜನಿಕರಿಗೆ ಕಿರಿಕಿರಿ ಉಂಟು ಮಾಡಿದೆ. ಎಂಎಲ್ವಿಸಿಗೆ ತೆರಳುವ ಮಾರ್ಗದಲ್ಲಿ ಚರಂಡಿಗಳು ತುಂಬಿ ರಸ್ತೆ ಮೇಲೆ ನೀರು ಹರಿಯುತ್ತಿದ್ದು, ಇದರಿಂದ ಸಾರ್ವಜನಿಕರಿಗೆ ತೊಂದರೆ ಉಂಟಾಗಿದೆ. ರಭಸವಾಗಿ ಹರಿದ ನೀರು ಮನೆ ಮುಂಭಾಗಕ್ಕೆ ಬಂದಿದೆ. ಇದಕ್ಕೆ ಪ್ರಮುಖ ಕಾರಣ ಚರಂಡಿ ಸರಿಯಾಗಿ ನೀರು ಹರಿದೇ ಹೋಗದೇ ಇರುವುದು. ಇನ್ನಾದರೂ ಸಂಬಂಧಪಟ್ಟಂತಹ ಅಧಿಕಾರಿಗಳು ಗಮನ ಹರಿಸಿ ಸಮಸ್ಯೆಗೆ ಶಾಶ್ವತ ಪರಿಹಾರ ಒದಗಿಸುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಇದೇ ರಸ್ತೆಯಲ್ಲಿ ಮಕ್ಕಳು ಬಿದ್ದು ಗಟಾರ್ನಲ್ಲಿ ಮುಳುಗುತ್ತಿರುವ ವಿಡಿಯೋ ಸಹ ಸುದ್ದಿಯನ್ನ ನಿಮ್ಮ Indian TV twenty four into seven ಸುದ್ದಿ ಮಾಡಿತ್ತು. ಆದರೆ ಇನ್ನೂವರೆಗೆ ಯಾವುದೇ ಕ್ರಮ ಪುರಸಭೆ ಅಧಿಕಾರಿಗಳು ಕೈಗೊಂಡಿಲ್ಲ. ಪುರಸಭೆ ಸದಸ್ಯರು ಹಾಗೂ ಪುರಸಭೆ ಅಧಿಕಾರಿಗಳು ಇದ್ದರೂ ಇಲ್ಲದಂತಾಗಿದೆ. ಮಾನ್ಯ ಶಾಸಕರೇ, ಇತ್ತ ಗಮನ ಹರಿಸಿ ಏನಾದರೂ ದೊಡ್ಡ ಪ್ರಮಾಣ ಅನಾಹುತ ಆಗುವ ಮೊದಲೇ ಇದನ್ನ ಸರಿಪಡಿಸಿ.
ಅಯ್ಯೋ, ಪ್ಯಾಡಲ್.